વીર હનુમાનના મનગમ્ય ધ્યાનથી અનંત કોટિ પ્રણામો ಸಲ್ಲ બરતી ઇશ્વર્યોતિ મહાભારતવાદી મહાત્મા બસે સ્વયં સ્મરણ કરવાને જીવની જગદાદી જગદગુરુ પંચા આચાર્યને સ્મરિત કરી વંદે છે ઇન્દ્રના પ્રગટવારિરવંતા કીય પરવલે કાજ્યરવંતા આળંદ ચાલુકના ನೆಲ್ಲೂರು ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ವೀರ ಹನುಮಾನ್ ದೇವರ ದೇವಾಲಯದ ಕರ್ತಾರೋಹಣದ ಈ ಪವಿತ್ರ ಪರ್ವ ಕಾಲಕ್ಕೆ ಆಗಮಿಸಿ ತಮ್ಮ ಪಾವನ ನೇತೃತ್ವವನ್ನು ವಹಿಸಿರುವಂತಹ ಜ್ಞಾನದ ನಿಧಿಯಾಗಿರುವಂತಹ ಪ್ರವಚನ ಪಟುಗಳಾಗಿರುವಂತಹ ವಾಕ್ಯಗಳಾಗಿರುವಂತಹ ಪರಮ ಪೂಜ್ಯ ಕ್ಷೋತ್ರಿಯ ಪ್ರಮಾಣಿಸ್ತ ಪ್ರವಾನಂದ ಮಹಾಸ್ವಾಮೀಜಿಯವರ ಗುಂಪು ಅವರ ದಿನ ಪಾದ ವಂದಿಸಿ ಈ ಪವಿತ್ರ ಪರ್ವಕಾಲದಲ್ಲಿ ಆಗಮಿಸಿರುವಂತಹ ಎಲ್ಲ ಅನುಭವಿಗಳೇ ಸ್ತ್ರೀಯರೇ ಮಾತೆಯರೆ ನೆಲ್ಲೂರು ಗ್ರಾಮ ಹಾಗೂ ಅನೇಕ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ತಾಲಿಗಳೇ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರುವಂತಹ ಪರಮಾತ್ಮನ ಸ್ವೀಚರಣಕ್ಕೆ ಚರ್ವಚರಣಾರ್ಥಗಳು ಇಂದಿನ ಪವಿತ್ರ ಸಮಾರಂಭ ನೋಡಿದಾಗ ಬಹಳ ಸಂತೋಷ ಅನಿಸ್ತಾ ಇದೆ ಈ ಭವ್ಯ ಸಮಾರಂಭ ಇಲ್ಲಿಯ ಉತ್ಸವ ಮಂಟಪದ ಉದ್ಘಾಟನೆ ಕಳಸಾರೋಹಣದ ಕಾರ್ಯಕ್ರಮ ఈ ధర్మ వేదిక అనస్థ నెల్లూరు గ్రామూడ జరుగుతుంది అసొందు భక్తి సభ్యు విశ్వాసెర తను మన ఈ సుందరవంత దేవాలయ నిర్మాణం ఈ భవ్యంత దేవాలయ నోడ అనస్త ದೇವರ ಬಗ್ಗೆ ನಂಬಿಕೆ ಎಲ್ಲದಂತಹ ವ್ಯಕ್ತಿ ಅಂದ್ರೆ ನಾಸ್ತಿಕ ಒಬ್ಬ ನಾಸ್ತಿಕ ವ್ಯಕ್ತಿಯೂ ಕೂಡ ಈ ದೇವಾಲಯದ ತಂದಿರ್ತಕ್ಕ ಬಂದು ಸುಂದರವಾದಂತಹ ಹನುಮಾನನ ಮೂರ್ತಿಯನ್ನು ನೋಡಿದಾಗ ಆಗ್ನೂ ಕೂಡ ಶಾಸ್ತ್ರ ಹಾಕ್ತಕ್ಕಂಥ ಗುರಿ ಯಾವುದಂದ್ರೆ ಅಂದ್ರೆ ಅದು ಬೆಂಗಳೂರು ಮೂರ್ತಿ ಅಂತ ಅಂತಹ ಒಂದು ದ್ರವ್ಯವಾಗಿರುವಂತಹ ಭಕ್ತಿಯಿಂದ ತುಂದರಂತಹ ದೇವಾಲಯ ದೇವಾಲಯವೇ ಬಹಳ ಇರಬಹುದು ಆದರೆ ಅವೆಲ್ಲರೂ ಕೂಡ నిజవే భక్తి విశ్వాసం ఇక బహుజన వరకు ఇది దేవాలయ ఇచ్చింద తను మన ధన కాణికీర హనుమాన కృపాశీర్వాద ఆరు కూడా శ్రీ కృపాశీర్వాద చిత్తారృపాశీర్వదేవాలయ నిర్మాణం ఈ దేవాలయక నూరు రూపాయలు కొట్టి సైర రూపాయలు కొట్టిరబోదు లక్ష రూపాయ కొట్టిరబు కాణికీ ನಿಮ್ಮ ಜೀವನದ ಕೊಲೆಯ ಉಷ್ಣದವರೆಗೂ ಕೂಡ ವೀರ ಹನುಮಾನ ಈ ಪವಿತ್ರ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಬಹಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ ಸಾಮಾನ್ಯವಾಗಿ ಇಷ್ಟಲಿಂಗ ಪೂಜೆಯನ್ನು ಮಾಡ್ತೀವಿ ಮೂರ್ತಿ ಪೂಜೆಯನ್ನು ಮಾಡ್ತಾ ಇದ್ದೀರಿ ದೇವರ ಧ್ಯಾನವನ್ನು ಮಾಡ್ತಾ ಇದ್ದೀವಿ ಯಾಕೆಂದ್ರ ನಾಮ ನಾಮಹದವು మ దేవర భారతదేశ చైతన్య శక్తి దేవర ఆశీర్వద మాత్ర హ్యాంగ్రి అంత అనుభవి హూలు హలవందే హారే కడలిక్షార వందే ಹಾಲು ಕರೆ ಹಸಗಳ ಬಣ್ಣ ನೋರಾದರೂ ಕೀರ ಬಂದೆ ಹೊತ್ತದು ಹೊಣ್ಣಾಗಲಿ ಮಣ್ಣಾಗಲಿ ಭಾರ ಬಂದೆ ಸ್ವತಂತ್ರ ಸೇರಿ ನಿನ್ನನ್ನು ಪ್ರಾರ್ಥಿಸುವ ಪೂಜಿಸುವ ಯಜಿಸುವ ಭಜಿಸುವ ರೀತಿ ನೋರಾದರೂ ಉದ್ಧಾರ ಒಂದೇ ಉದ್ಧಾರ ಒಂದೇ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದಾರೆ ಇದರ ಈಗ ನೆಲ್ಲೂರು ಗ್ರಾಮದಲ್ಲಿ ಎಲ್ಲ ಧರ್ಮದವರು ಇದ್ದರು ಇಸ್ಲಾಮ್ ಧರ್ಮದವರ ಮನೆಯಲ್ಲಿ ಒಂದು ಬೆಳಿ ಹಾಕಲಿ ಲಿಂಗಾಯತರ ಮನೆಯಲ್ಲಿ ಬೆಳಿ ಹಾಕಲಿ ದಲಿತರ ಮನೆಯಲ್ಲಿ ಹಣ್ಣು ಬಣ್ಣ బండు ఆకలిత ఆకళ బరే అందరూ కూడాగిన జాగ్రీ ఆకళ హ బండి నేను బెళ్ళగి ఆ దేవర రూపవన్న నమస్పళి అన్న వీర హనుమాన రేణుకాచార్య సూఢ భగవాన్ బుద్ధ అంబేడ్కర శివాజీ మహారాజు యవ రూపంలో పూజ మా సత్కమణి ఏకెనువ ఆగి దేవర ఆశీర్వాదు అదే రీతి ఆగితాయి అంత మాట్లాడుకుంటు ನೀವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ದೇವಾಲಯವನ್ನು ಕಟ್ಟಿದ್ದೀರಿ ನಿಜವಾಗಿ ಮಹಾದೇವ ಮಹಾದೇವ ಅಂತ ಎಲ್ಲರೂ ಧ್ಯಾನ ಮಾಡ್ತಾರೆ ಧ್ಯಾನವನ್ನು ಮಾಡ್ತಾರೆ ಆದರೆ ನಮ್ಮ ಮಹಾನ್ ಕವಿಗಳಾಗಿರುವಂತಹ ಮಹಾನ್ ಯೋಗಿಗಳಾಗಿರುವಂತಹ ಪುಟ್ಟರಾಜ ಕವಿ ಗವಾಯಿಗಳನ್ನ ತಗೊಂಡು ಹೋಗಿದ್ದ ಕರ್ನಾಟಕದಲ್ಲಿ ಅವ್ರಿಗೆ ಕಣ್ಣಿತ್ತಿಲ್ರಿ ಆದ್ರೆ ಜ್ಞಾನದ ಕಣ್ಣಿತ್ತು ನಮ್ಮ ಪುಟ್ಟರಾಜ ಕವಿ ಗವಾಯಿಗಳಲ್ಲಿ ಎಲ್ಲರೂ ಕಣ್ಣು ಇರಬೇಕು ಕೂಡ ಜ್ಞಾನದ ಕಣ್ಣಿತ್ತು ಅವರು ಕೊಡ್ರಿ ಕಣ್ಣು ಇರದೇ ಇದ್ರೂ ಕೂಡ ಐವತ್ತು ಗ್ರಂಥಗಳನ್ನ ಬರೆದಂತಹ ಕೀರ್ತಿ ಆಡಿರಾದ ಸಂತಾಧಿಕವಿಕಾರಿಗಳಲ್ಲಿ ಆನೆಗೊಲ್ಲದ ಗುರು ಕುಮಾರ ಅವರು ನಿಜವಾಗಿ ಮಹಾದೇವ ಯಾರಾಗ್ತಾರ ಯಾರಾಗಬಹುದು ಶಿವಾ ಭಾರತಕ್ಕೆ ಹೆಸರು ಕೇಳಿದ್ರು ಅದನ್ನು ಅವರೇನ್ ಹೇಳ್ತಾರ ಮಹಾದೇವ ಆಗಬೇಕಾದ್ರೆ ಏನ್ ಮಾಡ್ತಾರೆ ಇದ್ದಾರೆ ಗುರುವಿಗೆ ತರುವನ್ನು ಲಿಂಗಕ್ಕೆ ಮನವನ್ನು ಜಂಗಮಕ್ಕೆ ಧರ್ವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವ ಭಕ್ತನೇ ಮಹಾದೇವ ಕಾಣ್ತಾ ಇದ್ದಾರೆ ಆಚೇಲಿ ಎಲ್ಲ ಭಕ್ತಾದಿಗಳು ಯಾಕಂದ್ರೆ ನಿಜವಾಗಿ ದೇವರಿದ್ದಾನ ಅಂದ್ರೆ ದೇವಾಲಯದ ನಿಧಾನ ಆದ್ರೂ ಕೂಡ ನಿಜವಾಗಿ ನಾವು ಬಂದು ಕೂತಾರೆ ನಾವೇನು ದೇವರನ್ನು ಕಾಣ್ತಾ ಇದ್ದೀವೋ ದೇವಾಲಯದಲ್ಲೂ ಕೂಡ ಕಾಣ್ತಾ ಇದ್ದೀವಿ ಭಕ್ತನ ಹೃದಯ ಹೃದಯದಲ್ಲಿ భగవంత కట్ తంత భారతదేశ ఉదాహరణ భారతదేశ తంతరు ఆలద మరద కడగ్ కట్టిన కుంత ఎలా జన్ బక నమస్కారణిక ఆ ఇప్ప వర్ష విచారా ఎలా జనర అప్పవరు పాలక నమస్కారం ಆದ್ರೆ ಈ ಅಪ್ಪ ಯಾರಿಗೆ ಪೂಜೆ ಮಾಡ್ತಾರೆ ಯಾರು ಧ್ಯಾನ ಮಾಡ್ತಾರೆ ತಿಂತಿ ಆಗಿ ಅವ್ರಿಗೆ ಕೇಳ್ತಾನೆ ಅಕ್ಕವ್ರಿ ನಿಮ್ಮ ಪಾದಕ್ಕೆ ಮನಿ ಹಚ್ಚಿ ಮಾಡ್ತಾರೆ ಮತ್ತೆ ನೀವ್ ಯಾರಿಗೆ ಸರಿ ಮಾಡ್ತೀರಿ ಯಾರಿಗೆ ನಾಮ ನಾಮಸ್ಕರಣೆ ಮಾಡ್ತೀರಿ ಯಾರು ಧ್ಯಾನ ಮಾಡ್ತೀರಿ ಅಂತ ಹೇಳಿದಾಗ ಭಾರತ ದೇಶದ ಬಂದು ಹೇಳ್ತಾ ಇದ್ದಾರೆ ಆ ಹುಡುಗನನ್ನು ಕರ್ಕೊಂಡು ತಮ್ಮ ಪೂಜಾ ಕೋಳಿಗೆ ಕರೆದುಕೊಂಡು ಹೋಗಿ ಒಂದು ಕುಂಕುಮ ಡಬ್ಬಿಯನ್ನು ತೋರಿಸ್ತಾರೆ ಆ ಕುಂಕುಮ ಡಬ್ಬಿದಾಗ ಏನಿರ್ತದೆ ಅಂದ್ರೆ ಗೋಡಿನ ಮೇಲೆ ಇರುವಂತ ಮಣ್ಣಿರ್ತದೆ ಮಣ್ಣು ಆಗ ಮಹತ್ವ ಮಹತ್ವದ ಮಾತ್ರ ಹೇಳ್ತಾ ಇದ್ದಾರೆ ಏ ಯುವಕ ನಾನು ಯಾರು ಪೂಜಾ ಮಾಡ್ತೀನಿ ಯಾರು ಧ್ಯಾನ ಮಾಡ್ತೀನಿ ಯಾರಿಗೆ ನಾವು ಕೃಪೆಯನ್ನು ಅಂತಂದ್ರೆ ನನ್ನ ಮೇಲೆ ಭಕ್ತಿ ಶ್ರದ್ಧೆ ವಿಶ್ವಾಸವನ್ನಿಟ್ಟಿರುವಂತಹ ಭಕ್ತನ ಪಾದದ ಧೂಳಿಯನ್ನು ನಾನು ಪೂಜಾ ಮಾಡ್ತೀನಿ ಅನ್ನುವಂಥ ಮಾತಾಡಿಸ್ತಾರೆ ಇದೇ ಮಾತನ್ನು ಭಗವದ್ಗೀತೆ ಕೃಷ್ಣ ಪರಮಾತ್ಮ ಹೇಳ್ತಾ ಅನನ್ಯಾ ಅನನ್ಯ ಚಿಂತೆಯಂತೋ ಬಾ ಏ ಜನ ಏ ಜನ ಹೊರೆಯುಪಾಸತೆ ದೇಶ ವಿದ್ಯಾಭೀಂತ ಯೋಗಕ್ಷೇಮಂ ಮೊಹಾಮ್ಯಂ ಎನ್ನುವ ಹಾಗೆ ಯಾರು ವೀರ ಹನುಮಾನನ ಮೇಲೆ ಸದಾಕಾರ ಭಕ್ತಿ ಶ್ರದ್ಧೆಯನ್ನು ಇಡ್ತಾ ಇದ್ದೀರಿ ಅವರೆಲ್ಲರಿಗೂ ಕೂಡ ವೀರ ಹನುಮಾನ ಆಶೀರ್ವಾದ ಸದಾಕಾಲ ಇರ್ತಾ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಈ ಎಲ್ಲರೂ ನಾವು ಹೂವಿನಾರು ಹಾಕಿರಿ ಚಾಲ್ ಹಚ್ಚಿರಿ ಕಾಣಿಕೆಯನ್ನು ಕಟ್ಟಿದ್ದೀರಿ ಯಾರು ಕೆಲವರು ಕಾಣಿಕೆ ಕಾಣಿಸಿಕೊಟ್ಟರು ಅದು ಒಂದು ಅಂತ ಹೇಳಲ್ಲ ಒಂದು ಕೋಟಿ ಅಂತಿ ಮಾಡ సదాకాల నెల్లూరు గ్రామ భక్తి సూర్య చంద్ర ఇవ్వే శాత భక్తి ఎన్ని అందూరు గ్రామ భక్త ఈ సందర్భి గుడి కట్టేది పరమాత్మ వీర హనుమాన హియ్యమే ఇస్తాడు సదాకాల నిమ్మ రక్షణ ఎన్న మాత్రం ఈ సందర్భి ఎర్ర మాటలను ఇస్తాను ಪೂಜೆ ಅಪ್ಪಾಜಿ ಪೂಜೆ ಅಪ್ಪಾಜಿಯವರು ಗುರುವಿನ ಆಜ್ಞೆಯನ್ನು ಮೀರದೆ ನಡೆದವನ ನರನು ಎನ್ನಲು ಬೇಡ ಅವನೇ ಪರಮಾತ್ಮ ಎನ್ನುವ ಹಾಗೆ ಒಂದು ಭಕ್ತನೇ ಭಕ್ತರಲ್ಲೇ ಒಂದು ದೇವರನ್ನ ಕಾಣ್ತೇವೆ ಎನ್ನುವ ಹಾಗೆ ಪೂಜೆ ಅಪ್ಪಾಜಿಯವರು ಎಷ್ಟು ನಮ್ರತೆಯಿಂದ ಬಹುತೇಕ ಗುರುಗಳು